ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯ ಬದುಕಿದ್ದಾಗಲೇ ದೆವ್ವ ಆಗಿರ್ತಾನೆ ಹೇಗೆ, ಅಂತವನ್ನ ಪತ್ತೆ ಮಾಡೋದು ಹೇಗೆ, ಈ ಮನುಷ್ಯ ಮನುಷ್ಯ ಕುಲಕ್ಕೆ ಶಾಪ, ಈ ಮನುಷ್ಯ ಮನುಷ್ಯನ ರೂಪದಲ್ಲಿ ದೈತ್ಯ ಸ್ಥಿತಿಯನ್ನ ಒಳಗೊಂಡಿರ್ತಕ್ಕಂಥ ಪಡಂಭೂತ. ಈ ರೀತಿಯಾಗಿ ಆ ಮನುಷ್ಯನನ್ನ ಪತ್ತೆ ಮಾಡೋದಾಗಿ ಇನ್ನೊಂದು ಸ್ವಲ್ಪ ತಗೊಳ್ಳೋಣ. ಮನುಷ್ಯನ ರೂಪದಲ್ಲಿ ಗಟ್ಟಿಯ ಬಂಡೆಯಂತೆ, ಉಕ್ಕಿನ ಸ್ಥಿತಿಯಂತೆ, ಕಬ್ಬಿಣದಂತಹ ಗಟ್ಟಿತನದಂತೆ ಮತ್ತು ಯಾವುದು ಅಷ್ಟು ಸುಲಭವಾಗಿ ಕರಗುವುದಿಲ್ಲವೋ, ಒಣಗುವುದಿಲ್ಲವೋ, ನೆನೆಯುವುದಿಲ್ಲವೋ ಆ ರೀತಿಯಾದಂತಹ ದೇಹ ಸ್ಥಿತಿಯನ್ನ ಆ ಒಂದು ಮನುಷ್ಯ ದೆವ್ವ ಹೊಂದಿದೆ ಎಂಬತಕ್ಕಂಥದ್ದನ್ನ ತಿಳಿಯೋದು ಹೇಗೆ, ಹೇಗಿರ್ತಾರೆ ಈ ತರ ಇರ್ತಕ್ಕಂಥ ಆ ರೀತಿಯಾದಂತಹ ಜನ ಇದ್ದಂತಹ ಪಕ್ಷದಲ್ಲಿ ಯಾವ ಸ್ಥಿತಿ ಇರುತ್ತೆ ಅನ್ನೋದನ್ನ ಗಮನಿಸಿ. ಮನುಷ್ಯನ ರೂಪದಲ್ಲಿ ದೆವ್ವಗಳಾಗಿರ್ತಾರೆ. ಹಾಗಾಗಿ ಅವರಿಂದ ಅಂತರವನ್ನ ಕಾಯ್ದುಕೊಳ್ತಕ್ಕಂಥದ್ದು, ಅವರಿಂದ ದೂರ ಇರ್ತಕ್ಕಂಥದ್ದು, ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ತಕ್ಕಂಥದ್ದು, ನಿಮ್ಮ ಯೋಗಕ್ಷೇಮವನ್ನ ನೋಡ್ಕೊಳ್ತಕ್ಕಂಥದ್ದು. ಅಂತ ಸಂದರ್ಭ ಬಂದಾಗ ನಿಮ್ಮನ್ನ ಅಲ್ಲಿಂದ ಎಸ್ಕೇಪ್ ಮಾಡ್ಕೊಳ್ಳೋದಾದ್ರೂ ಸರಿಯೇ, ಬುದ್ಧಿವಂತ ಲಕ್ಷಣವನ್ನು ತೋರ್ತಕ್ಕಂಥದ್ದು ಯಾಕೆ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೇನೆ. ಯಾವೊಬ್ಬ ಮನುಷ್ಯ ದೇಹ ಮಾತ್ರ ಮನುಷ್ಯನ ಸ್ಥಿತಿ, ಯಾವೊಬ್ಬ ಮನುಷ್ಯ ದೇಹ ಮಾತ್ರ ಮನುಷ್ಯನ ಸ್ಥಿತಿ, ಬುದ್ಧಿ ಎಲ್ಲವೂ ಕೂಡ ಅಲೆ ಅಲೆಯಂತೆ ತೇಲುತ್ತ, ಯಾವೊಬ್ಬನ ಮನುಷ್ಯನ ಬುದ್ಧಿ ಎಲ್ಲವೂ ಕೂಡ ಅಲೆ ಅಲೆಯಂತೆ ತೇಲುತ್ತಾ, ಹೆಜ್ಜೆಗಳು ಹಾವಿನಂತೆ ನಡೆಯುತ್ತಾ, ಬುದ್ಧಿ ಅಲೆಯಂತೆ ತೇಲುತ್ತಾ, ಹೆಜ್ಜೆಗಳು ಹಾವಿನಂತೆ ನಡೆಯುತ್ತಾ, ಮನಸ್ಸು ಗಾಳಿಯಂತೆ ತೂರುತ್ತಾ, ನೋಟ ಎಂತಕ್ಕಂಥದ್ದು ಸೂಜಿಯ ಕಣ್ಣಿನಂತೆ ನಿರ್ದಿಷ್ಟವಾಗಿ ಇರುತ್ತಾ, ಕೈಗಳಲ್ಲಿ ಮಾಡ್ತಕ್ಕಂಥ ಕಾರ್ಯ ಯಾವುದು ಎಂಬುದನ್ನ ಅರಿಯದಂತಹ ಸ್ಥಿತಿಯಲ್ಲಿ ಯಾವ ದೇಹ ಇರುತ್ತೋ ಅದು ಮನುಷ್ಯನ ರೂಪದಲ್ಲಿ ದೆವ್ವ. ಯಾಕೆ ಹಾಗೆ? ನಾನು ನಡೀತಕ್ಕಂಥ ನಡೆಯಲ್ಲಿ ಮುಂದೆ ಹೋಗಿ ಮುಗ್ಗುರಿಸ್ತೇನೋ, ಬೀಳುತ್ತೇನೋ, ನನಗೆ ನಾನು ಹಾನಿ ಮಾಡ್ಕೋತೇನೋ, ಇನ್ನೊಬ್ಬರಿಗೆ ಹಾನಿ ಮಾಡ್ಕೋತೇನೋ ಗೊತ್ತಿಲ್ಲ. ಮನಸ್ಸು ತೇಲ್ತಾ ಇದೆ, ಹಾಗಿದ್ದ ಮೇಲೆ ನಾನಾರು ಎಂತಕ್ಕಂಥ ಅರಿವಿಲ್ಲದೆ ಯಾವ ಕಾರ್ಯವನ್ನಾದ್ರೂ ಮಾಡ್ಬೋದು, ಕೊಲೆ ಮಾಡ್ಬೋದು, ಅತ್ಯಾಚಾರ ಮಾಡ್ಬೋದು, ಮೋಸ ಮಾಡ್ಬೋದು, ಒಬ್ಬ ಮನುಷ್ಯನನ್ನು ಬಡಿದು ಸಾಯಿಸ್ಬೋದು, ಒಂದು ಪ್ರಾಣಿಯನ್ನು ಕೂಡ ಸಾಯಿಸಿ ಹಾಗೆ ಹಸಿಯಾಗಿ ತಿನ್ನಬಹುದು, ಅಥವಾ ಒಂದು ವಾಹನ, ವಸ್ತು, ಪದಾರ್ಥ, ಮನೆ, ಜನ ಪ್ರಕೃತಿಗೆ ಬೆಂಕಿಯನ್ನ ಇಡಬಹುದು, ಯಾವುದಾದ್ರೂ ತಿಂತಕ್ಕಂಥ ಆಹಾರಕ್ಕೆ ಹೋಗಿ ವಿಷವನ್ನ ಬೆರೆಸ್ಬೋದು. ಲೋಕಕಂಟಕ ಸ್ಥಿತಿಯ ನಡೆನುಡಿ ತೇಲ್ತಕ್ಕಂಥ ಮನಸ್ಸಲ್ಲಿ ಇರುತ್ತೆ, ಅದು ದೆವ್ವ. ಅದು ಮನುಷ್ಯನ ರೂಪದಲ್ಲಿ ದೆವ್ವ. ನಂತರದಲ್ಲಿ ನೋಡ್ತಕ್ಕಂಥ ನೋಟ ಯಾಕೆ ನಿಖರವಾಗಿರುತ್ತೆ, ಅದ್ಯಾಕೆ ಈಗ ತೇಲಾಡೋದಿಲ್ಲ ಅಂದ್ರೆ, ಕೆಟ್ಟ ಕೆಲಸಗಳನ್ನ ಮಾಡುವ ಕಾರಣಕ್ಕೋಸ್ಕರ ಗುರಿ ಅಷ್ಟು ನಿಚ್ಚಳವಾಗಿರುತ್ತೆ. ಕೆಟ್ಟ ಕೆಲಸವನ್ನ ಮಾಡುವುದಕ್ಕೋಸ್ಕರ ಗುರಿ ಅಷ್ಟು ನಿಚ್ಚಳವಾಗಿರುತ್ತೆ, ಅದರಿಂದಾಗಿ ದೃಷ್ಟಿ ಏಕಕೋನ ಸ್ಥಿತಿಯಲ್ಲಿರುತ್ತೆ. ಬುದ್ಧಿಗಳೆಲ್ಲವೂ ಕೂಡ ವಿಕಾರ. ಈಗ ಸಮಾಜದಲ್ಲಿ ಆಗ್ತಕ್ಕಂಥ ಘಟನಾವಳಿಗಳನ್ನ ನೀವು ಅವಲೋಕಿಸುವುದಾದರೆ ಯಾವುದು ಮನುಷ್ಯನ ರೂಪದಲ್ಲಿ ದೆವ್ವಗಳಿದೆ ಅನ್ನೋದನ್ನ ನೀವು ಗಮನಿಸಬಹುದು. ಅಂದ್ರೆ ತನ್ನ ದೇಹವನ್ನ ಮಾರಿರುವವರು, ತನ್ನ ಮನಸ್ಸನ್ನ ಕೊಂದಿರುವವರು, ತನ್ನ ಬುದ್ಧಿಯನ್ನ ಭ್ರಷ್ಟಗೊಳಿಸಿರುವವರು, ತನ್ನ ಜೀವನವನ್ನ ನಾಶಗೊಳಿಸಿರುವವರು ಎಂಬರ್ಥ. ಅದು ಹೇಗಾಯ್ತು? ಕಣ್ಣಿಗೆ ಕಾಣದ ಅರಿಷಡ್ವರ್ಗಗಳು ಅಥವಾ ಕಣ್ಣಿಗೆ ಕಾಣದ ಅಗೋಚರ ಶಕ್ತಿಗಳಾವಿದ್ದಾವೆ. ಸುಳ್ಳು, ಮೋಸ, ವಂಚನೆ, ಅನ್ಯಾಯ, ಅನೀತಿ, ಕುನೀತಿ, ಕೊಲೆ, ಭ್ರಷ್ಟಾಚಾರ, ಅತ್ಯಾಚಾರ, ಡಂಬಾಚಾರ ಅಥವಾ ಅಂಧಾಚಾರ, ಸೋಲು, ನೋವು, ದುಃಖ, ನಿರಾಸೆ, ಹತಾಶೆ, ಈ ರೀತಿಯಾದಂತಹ ಹಾನಿಕಾರಕ ಪದಗಳೇನಿದ್ದಾವೆ ಜೀವನದಲ್ಲಿ ಯಾರು ಕೂಡ ಅದನ್ನು ಇಷ್ಟಪಡೋದಿಲ್ಲ. ಆ ಒಂದು ವಿಷಯವನ್ನು ಒಳಗೊಂಡಿರ್ತಕ್ಕಂಥವನು ಇಷ್ಟಪಡೋದಿಲ್ಲ, ಆದ್ರೆ ಗೊತ್ತಿರೋದಿಲ್ಲ. ಅದು ಹೆಣ್ಣಿನ ರೂಪದಲ್ಲೋ ಗಂಡಿನ ರೂಪದಲ್ಲೋ ದೇಹ ಎಂತಂದಿದ್ದಂತಹ ಪಕ್ಷದಗಳು ಆಚರಣೆಗಳ್ಯಾವು, ಈ ಒಂದು ಅಗೋಚರ ಶಕ್ತಿಗಳು ಯಾವುವು ಆ ದೇಹವನ್ನ ಪ್ರವೇಶಿಸಿರುತ್ತವೆ ಮತ್ತು ಆಚರಣೆಯಲ್ಲಿ ನಡೆಯುತ್ತಿರುತ್ತವೆ. ದೇಹವನ್ನು ಪ್ರವೇಶಿಸಿರುತ್ತವೆ ಮತ್ತು ಆಚರಣೆಯಲ್ಲಿ ನಡೆಯುತ್ತಿರುತ್ತವೆ. ಆ ದೇಹಗಳೆಲ್ಲವೂ ಕೂಡ ಮನುಷ್ಯನ ರೂಪದಲ್ಲಿ ದೆವ್ವಗಳೇ. ಯಾಕೆ ದೆವ್ವ ಎಂಬತಕ್ಕಂಥ ಪದವನ್ನು ಬಳಸ್ತಾ ಇದ್ದೇನೆ ಅಂದ್ರೆ, ಯಾವುದು ಬದುಕಿದ್ದಾಗ ಅನಿಷ್ಟಕಾರಿ ಕಾರ್ಯಗಳನ್ನು ಮಾಡಿರ್ತಾವೋ, ಹಾನಿಕಾರಕ ಕಾರ್ಯಗಳನ್ನು ಮಾಡಿರ್ತಾವೋ ತನಗೂ ಇತರರಿಗೂ, ಅಂತಹ ಆತ್ಮಗಳಿಗೆ ಅಸ್ಥಿರ ಸ್ಥಿತಿ ಉಂಟಾಗತ್ತೆ. ಅಂತ ಆತ್ಮಗಳಿಗೆ ಉತ್ತಮ ಸ್ಥಿತಿ ಉಂಟಾಗೋದಿಲ್ಲ. ಅದಕ್ಕೆ ಆ ರೀತಿಯಾಗಿ ಅಲೀತಕ್ಕಂತಹ ಸ್ಥಿತಿ ಯಾವಕ್ಕಿರುತ್ತೆ. ಯಾರ್ ಕಂಡ್ರು ಹೊಡೆಯೋದೆ, ಯಾರ್ ಕಂಡ್ರು ಬೈಯೋದೆ, ಯಾರ್ ಕಂಡ್ರು ಕೂಡ ದೂಷಿಸೋದೆ, ಯಾರ ಪ್ರತಿ ಕೂಡ ಒಳ್ಳೆ ಅಭಿಪ್ರಾಯಗಳಿಲ್ಲ, ಯಾರ ಪ್ರತಿ ಕೂಡ ಒಳ್ಳೆ ನಡೆ ನುಡಿ ಇಲ್ಲ, ಮಾತಿಲ್ಲ, ನೋ ನೋಡ್ತಕ್ಕಂಥ ನೋಡ್ತಲ್ಲಿ ಗೌರವ ಇಲ್ಲ.
ಉತ್ತಮವಾದಂಥ ಆಚರಣೆ ಇಲ್ಲ. ಈ ರೀತಿ ಏನಿರುತ್ತೆ ಅದು ಕೂಡ ಆತ್ಮದಲ್ಲಿ ಪ್ರಕಟವಾಗಿರುತ್ತೆ. ಅದರಿಂದಾಗಿ ನಿಶಾಚರ ಸ್ಥಿತಿ, ಅಲೆಮಾರಿ ಸ್ಥಿತಿ, ಒಂದು ರೀತಿಯಾಗಿ ಕಂಟಕದ ಸ್ಥಿತಿ ಆತ್ಮಗಳಿಗೆ ಎದುರಾಗಿರುತ್ತೆ. ಅಂತಹ ಆತ್ಮಗಳು ಆ ಮನುಷ್ಯನ ದೇಹವನ್ನು ಪ್ರವೇಶಿಸಿರ್ತವೆ ಯಾವುದೋ ಸಂದರ್ಭದಲ್ಲಿ. ಹಾಗಾದ್ರೆ ಆ ತರ ಸ್ಥಿತಿ ಉಂಟಾಗಲು ಕಾರಣ ಏನು? ಮನುಷ್ಯ ವರ್ಗ ಅಂತ ಹುಟ್ಟಿದಂತಹ ಸಂದರ್ಭದಲ್ಲಿ ಉತ್ತಮವಾದಂಥ ಸ್ಥಿತಿ, ಎಂಥ ದುಷ್ಟಕರ್ಮಗಳನ್ನು ತಂದವರಿಗೂ ಇಪ್ಪತ್ತೈದು ಪ್ರತಿಶತ ಹಾನಿಕಾರಕ ಇದ್ರು ಎಪ್ಪತ್ತೈದು ಪ್ರತಿಶತ ಒಳ್ಳೇದಿರುತ್ತೆ. ಭಗವಂತ ಅಷ್ಟು ದಯಾಮಯ. ಇಪ್ಪತ್ತೈದು ಪ್ರತಿಶತ ದೋಷ ಹಾನಿಕಾರಕ ಅಂತ ತಂದಿದ್ರು ಎಪ್ಪತ್ತೈದು ಪ್ರತಿಶತ ಒಳ್ಳೇದಿಟ್ಟಿರ್ತಾನೆ ಹುಟ್ಟಿದ ಮಕ್ಳಿಗೆಲ್ಲ. ನಂತರದಲ್ಲಿ ಬೆಳವಣಿಗೆ ಆಗುವಾಗ ಕುಟುಂಬ ವರ್ಗದಲ್ಲಿ ಇರ್ತಕ್ಕಂಥ ಜನರ ಮೋಸ, ಅನ್ಯಾಯ, ಅಧರ್ಮದ ಆಚರಣೆಗಳು ಆ ಮನುಷ್ಯನ ಮಿದುಳಿನ ಮೇಲೆ ಸಂಕಲ್ಪಗಳ ರೂಪದಲ್ಲಿ ಪ್ರಭಾವ ಬೀರ್ತಾರೆ. ಅಥವಾ ಅವರೇ ಹೇಳ್ಕೊಡ್ತಾರೆ, ಈಗ ಸುಳ್ಳು ಹೇಳಿ, ಈಗ ಮೋಸ ಮಾಡಿ, ಹಿಂಗ್ ತೊಂದರೆ ಕೊಡು, ಹಿಂಗ್ ತಪ್ಪಿಸ್ಕೊಬ, ಹಿಂಗ್ ಮಾಡು, ಈ ತರದಲ್ಲೂ ಕೂಡ ಹೇಳ್ಕೊಡ್ತಾರೆ. ಹೇಳ್ತಾ ಇದ್ದೆ, ಮಧ್ಯಂತರದಲ್ಲಿ ಅಡಚಣೆ ಆಯ್ತು. ಯಾರು ಅಂತ ಸಂಕಲ್ಪಗಳಿಗೆ ಅವಕಾಶವನ್ನ ಕೊಡ್ತಾರೆ, ಘಟನಾವಳಿಗಳಿಗೆ ಸಾಕ್ಷಿಯಾಗ್ತಾರೆ, ಘಟನಾವಳಿಗಳಲ್ಲಿ ಯಾವುದೋ ಒಂದು ಕಾರಣವಶಾತ್ ಜೀವನದಲ್ಲಿ ಸಿಲುಕಿಕೊಳ್ಳುತ್ತಾರೆ. ಆಗೇನಾಗತ್ತೆ, ರವೆ ಕಾಳಿನಷ್ಟು ಇದ್ದಂತಹ ರೋಗಗಳು ದೊಡ್ಡದಾಗಿ ಉಲ್ಬಣಿಸುತ್ತವೆ. ಅಲ್ಪ ಪ್ರಮಾಣದಲ್ಲಿ ಇರ್ತಕ್ಕಂಥ ದುಷ್ಟ ಸಂಕಲ್ಪಗಳು, ನನ್ ಜೊತೆಗೂ ಅಷ್ಟು ಜನ ಬೇಕು, ನನ್ ಜೊತೆಗೂ ಅಷ್ಟು ಜನ ಬೇಕು ಅಂತ ಜನವನ್ನ, ಒಬ್ಬ ಫ್ರೆಂಡ್ ಇದ್ದವನು ನೂರ್ ಜನ ಫ್ರೆಂಡ್, ಸಾವಿರ ಜನ ಫ್ರೆಂಡ್ ಮಾಡ್ಕೊಳ್ಳುವಂತೆ ಅವುಗಳು ಕೂಡ ಸಂಕಲ್ಪಗಳ ಜೊತೆಗೆ ಸಂಕಲ್ಪ, ಸಂಕಲ್ಪಗಳ ಜೊತೆಗೆ ಸಂಕಲ್ಪ, ದುಷ್ಟತೆಯನ್ನ ತಗೊಂಡ್ ತಗೊಂಡು ಒಬ್ಬ ಒಬ್ಬ ಒಳ್ಳೆ ಮನುಷ್ಯನನ್ನ ರೌಡಿ ಮಾಡ್ತಾವ್, ಕಾಮುಕನನ್ ಮಾಡ್ತಾವ್, ದುಷ್ಟ ಮಾಡ್ತಾವ್, ದುರಾಚಾರಿಯನ್ ಮಾಡ್ತಾವ್, ಲೋಕಕಂಟಕನಂಗ್ ಮಾಡ್ತಾವೆ. ಅದಕ್ಕಿಂತ ಮುಂಚೆ ಆ ಮನುಷ್ಯನನ್ನೇ ಸರ್ವನಾಶ ಮಾಡ್ತಾವೆ. ಇವ್ರೇನ್ ಮಾಡ್ತಾರೆ, ಯಾವುದೇ ರೀತಿಯಾದಂತಹ ಆಚರಣೆ ಇರಲ್ಲ, ವಿಚಾರ ಇರೋದಿಲ್ಲ, ಮುಖ ಎಲ್ಲವೂ ಕೂಡ ಆ ದುಷ್ಟತೆಯ ಸಂಕಲ್ಪಗಳಿಂದ ಈಗ ಈಗ ಆಗಿರ್ತೈತಿ, ಹೀಗೆ ಉಗ್ರವಾಗಿರುತ್ತೆ. ಮುಖದಲ್ಲಿ ಸಾಮ್ಯ ಸೌಮ್ಯತೆನೇ ಇಲ್ಲ, ಮುಖದಲ್ಲಿ ಶಾಂತಿಯೇ ಇಲ್ಲ, ಮುಖದಲ್ಲಿ ಆ ನಗು ಅನ್ನೋದನ್ನೇ ಮರ್ತ್ಕೊಂಡಿರ್ತಾನೆ. ಮನುಷ್ಯನ ನೈಜ ಗುಣ ದೈವತ್ವದ ಸ್ಥಿತಿ, ಆ ಸ್ಥಿತಿಗಳು ನೂರಲ್ಲಿ ತೊಂಬತ್ತು ಪ್ರತಿಶತ ಕಾಣೋದಿಲ್ಲ. ಆ ತರ ಮುಖದ ಸ್ಥಿತಿಗತಿಯಾಗಿರ್ತಿ. ಯಾರು ನೋಡಿದ್ರು ಕೂಡ ಎದುರ್ಬೇಕು, ಇಷ್ಟು ಉದ್ದ ಗಡ್ಡ ಬಿಟ್ಕೊಂಡು ಈಗೆಲ್ಲ ಕೊಂಬ್ ನಂಗೆ ಮೀಸೆ ಬಿಟ್ಕೊಂಡು ಹೇಗೆ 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 ಇಟ್ಕೊಂಡು ವಿಚಿತ್ರ ಕಣ್ಣೆಲ್ಲ ಕೆಂಪು, ಇಷ್ಟಿಷ್ಟು ದಪ್ಪ ಊದ್ಕೊಂಡು ಹೀಗೆಲ್ಲ ಹೀಗೆಲ್ಲ ಏನು ವಿಕಾರವಾಗಿರ್ತಾರೆ ಅಂದ್ರೆ ಹೆಣ್ಮಕ್ಳಾಗಿರ್ತಾರೆ, ಗಂಡ್ ಮಕ್ಳಾಗಿರ್ತಾರೆ. ಆ ಸ್ಥಿತಿಗೆ ಅವ್ರು ಹೋಗ್ಬೇಕಂದ್ರೆ ಅವರು ಜಾಗೃತಾನೇ ಇಲ್ಲ.
ಅವ್ರಿಗೆ ನಾವು ಏನ್ ಮಾಡ್ತೀವಿ, ಯಾರ ಬಗ್ಗೆ ಏನ್ ಹೇಳ್ತೀವಿ, ಯಾರ ಬಗ್ಗೆ ಯಾವ ಕಾರ್ಯ ಮಾಡ್ತೀವಿ, ಯಾರ ಬಗ್ಗೆ ಯಾರಿಗೆ ಹೇಗ್ ತೊಂದರೆ ಕೊಡ್ತೀವಿ, ಏನ್ ಮಾಡ್ತೀವಿ, ಅದು ಯಾವುದು ಕೂಡ ನಿಶ್ಚಿತ ಅನ್ನೋದಿರೋದಿಲ್ಲ. ಅಂತವ್ರು ಯಾರ ಮೇಲ್ ಬೇಕಾದ್ರೂ ದಾಳಿ ಮಾಡ್ಬೋದು, ಯಾರಿಗೆ ಬೇಕಾದ್ರೂ ತೊಂದರೆ ಕೊಡ್ಬೋದು, ಯಾವ ರೂಪದಲ್ಲೂ ಕೂಡ ಅವರನ್ನ ಅವರು ಹಾನಿಗೊಳಪಡಿಸ್ಕೋಬಹುದು. ಯಾರು ನಿಯಮವನ್ನ ಆಧರಿಸಲ್ಲ, ಯಾರು ನಿಯಮದಿಂದ ನಡೆಯಲ್ಲ, ಯಾರು ಉತ್ತಮವಾದಂಥ ಆಚರಣೆಗಳಿಗೆ ತನ್ನನ್ನ ತಾನು ತೊಡಗಿಸ್ಕೊಳ್ಳಲ್ಲ. ತಪ್ಪೆಲ್ಲ ಮಾಡ್ತಾರೆ, ಒಂದ್ ನೂರಲ್ಲಿ ಹತ್ತು ಪ್ರತಿಶತ ಇದ್ರೆ ಏನೋ ಒಂದ್ ಕಾರಣಕ್ಕೆ ಮಾಡ್ಯಾರೆ ಅನ್ಕೊಳ್ಳೋಣ. ಆದ್ರೆ ಮನುಷ್ಯನಲ್ಲಿ ನೂರರಲ್ಲಿ ತೊಂಬತ್ತು ಪ್ರತಿಶತ ದುಷ್ಟತನಾನೇ. ಇಂಥವ್ರು ನಕಾರಾತ್ಮಕ ಸಂಕಲ್ಪಗಳಿಂದ ಅಂದ್ರೆ ಆತ್ಮಗಳಿಂದ ಆವೃತವಾಗಿರ್ತಾರೆ. ಅವರ ದೇಹದಲ್ಲಿ ಬೇಕಾದಷ್ಟು ರೋಗ ರುಜಿನಿ ಇರುತ್ತೆ, ಮಾನಸಿಕ ಸಮಸ್ಯೆಗಳಿರ್ತವೆ, ಕ್ರೂರತೆ ಇರುತ್ತೆ, ಕಾಮುಕತೆ ಇರುತ್ತೆ, ವ್ಯಭಿಚಾರತೆ ಇರುತ್ತೆ, ಭ್ರಷ್ಟತೆ ಇರುತ್ತೆ, ಹಾಗೆ ದೂಷಿತ ಬುದ್ಧಿ ಎಲ್ಲವೂ ಕೂಡ ಇರುತ್ತೆ. ಇದೆಲ್ಲ ಏನಾಗುತ್ತೆ, ಆ ಮನುಷ್ಯನನ್ನ ಕಂಟಕವನ್ನಾಗಿ ಮಾಡುತ್ತೆ. ಆ ಮನುಷ್ಯನನ್ನೇ ಸ್ವಯಂ, ಬೇರೆ ಯಾರೋ ಆಳೋಗದಷ್ಟು ಇರ್ಲಿ, ಭಗವಂತ ಎಲ್ಲರಲ್ಲೂ ಕೂಡ ಬ್ರಹ್ಮತ್ವವನ್ನು ಇಟ್ಟಿದ್ದಾನೆ, ಅವ್ರನ್ನ ಅವ್ರು ಪ್ರೊಟೆಕ್ಟ್ ಮಾಡ್ಕೋತಾರೆ, ರಕ್ಷಿಸ್ಕೋತಾರೆ. ಆದ್ರೆ ಮನುಷ್ಯ ಸ್ವಯಂ ಯಾರು ಈ ಗುಣಗಳನ್ನ ಇಟ್ಕೊಂಡಿದ್ದಾನೆ, ಎಲ್ಲಿ ಇನ್ನೊಬ್ಬರಿಗೆ ಬಾಧೆ ಕೊಡ್ತಕ್ಕಂಥದ್ದು, ನೋವು ಕೊಡ್ತಕ್ಕಂಥದ್ದು, ಆಲೋಚನೆ ಮೂಲಕ, ಮಾತಿನ ಮೂಲಕ, ಕಾರ್ಯದ ಮೂಲಕ, ನೋಟದ ಮೂಲಕ, ಆಚರಣೆಯ ಮೂಲಕ, ದೂಷಿತವನ್ನು ಹರಡುವುದ್ರ ಮೂಲಕ ಯಾರು ತೊಂದರೆ ಕೊಡ್ತಾರೆ ಅವರೆಲ್ಲ ದೆವ್ವಗಳೇ. ಇದನ್ನ ನೀವು ತಿಳ್ಕೊಬೇಡಿ. ಯಾಕೆಂದ್ರೆ ಮನುಷ್ಯ ದೈವತ್ವದ ಗುಣ ಸಂಪನ್ನ, ದೈವದ ಅಂಶ. ಹಾಗಾಗಿ ಅವನಲ್ಲಿ ಇರ್ತಕ್ಕಂಥದ್ದು ಸಂಪೂರ್ಣ ಸಕಾರಾತ್ಮಕ ಅಂಶ. ಅದಕ್ಕೆ ವಿಪರೀತವಾಗಿ ಯಾವುದೇ ಒಂದು ನಡೆನುಡಿ ಇದ್ದಂತಹ ಪಕ್ಷದಲ್ಲೂ ಅದು ಹಾನಿಕಾರಕ, ಅದು ದೆವ್ವದ ಸ್ಥಿತಿ. ಕಾರಣ, ಯಾರು ದೈವಿಕವಾಗಿರ್ತಾರೋ ಎಲ್ಲರಲ್ಲೂ ಕೂಡ ದೈವಿ ದೈವಿಕತ್ವವನ್ನ ಕಾಣ್ತಾರೆ. ಯಾರು ದೆವ್ವವಾಗಿರ್ತಾರೋ ಅವ್ರು ಇನ್ನೊಬ್ಬರನ್ನು ದೆವ್ವವಾಗಿ ಕಾಣೋದಿರ್ಲಿ, ತನ್ನ ಬಗ್ಗೆ ತನಗೆ ಗೊತ್ತಿರೋದೇ ಇಲ್ಲ. ಹಾಗಾಗಿ ಅವಶ್ಯವಾಗಿ ವಿಡಿಯೋದಲ್ಲಿ ಹೇಳಿದಂತಹ ಗುಣಲಕ್ಷಣಗಳು ಯಾರೆಲ್ಲಾದ್ರೂ ಕಂಡು ಬಂದ್ರೆ ಅವರಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ. ಒಂದ್ ವೇಳೆ ಸಾಧ್ಯವಾದ್ರೆ ಕೇಳ್ತಕ್ಕಂಥವ್ರಿದ್ರೆ, ನೋಡಪ್ಪ ಈ ತರದ ಪರಿಸ್ಥಿತಿ ಇರುತ್ತೆ, ನೋಡಮ್ಮ ಈ ತರದ ಪರಿಸ್ಥಿತಿ, ಸ್ವಲ್ಪ ನಿನ್ನ ನೀನ್ ಕಾಪಾಡ್ಕೋ, ಎಚ್ಚೆತ್ಕೋ, ನಿನ್ನ ನೀನ್ ಕಾಪಾಡ್ಕೊಳ್ಳಿ. ಆ ಈ ತರ ಫ್ರೀ will ಇದೆ, ಭಗವಂತ ಇಟ್ಟಿದ್ದಾನೆ, ತನ್ನನ್ನು ತಾನು ಬದಲಾವಣೆ ಮಾಡ್ಕೋಬೇಕು. ಆ ಈ ತರ ದೂಷಿತ ಸ್ಥಿತಿ ಆ ಶಾಶ್ವತವಾದದ್ದು ಅಲ್ಲ, ಹಾನಿಕಾರಕ. ಶಾಶ್ವತವಾದದ್ದು ಸತ್ಯ, ನ್ಯಾಯ, ಧರ್ಮ, ಎಲ್ಲಕ್ಕಿಂತ ಪ್ರಕಾಶಮಾನವಾದಂಥ ಆತ್ಮದ ಸ್ವರೂಪ. ಅದಕ್ಕೆ ನೋವು, ರೋಗ, ಬಾಧೆಗಳಿಲ್ಲ, ಹುಟ್ಟು ಸಾವುಗಳಿಲ್ಲ, ಯಾವುದೇ ಹಾನಿಕಾರಕ ಸ್ಥಿತಿಗಳಿಲ್ಲ. ಸದಾಕಾಲ ಲೋಕಾಂತರದ ಗಮನ ಅಂದ್ರೆ ಪ್ರಯಾಣವನ್ನು ಮಾಡ್ತಾ ಇದ್ರು ಕೂಡ ಅದು ಶಾಶ್ವತ ಸ್ಥಿತಿ. ಆ ಶಾಶ್ವತ ಸ್ಥಿತಿಯನ್ನು ಪಡೆಯುವ ನಿಟ್ಟಿನಲ್ಲಿ ಕಾರ್ಯವನ್ನು ಮಾಡಿ ಎಂತಕ್ಕಂಥ ಸಲಹೆ ಕೊಡಿ ಕೇಳೋದಾದ್ರೆ. ಇಲ್ಲದಿದ್ರೆ ನಿಮ್ಮ ಪಾಡಿಗೆ ನೀವು. ಲೋಕದ ಡೊಂಕ ನೀನೇಕೆ ತಿದ್ದುವೆ, ನಿನ್ನ ನಿನ್ನ ಮನವ ನೀನು ತಿದ್ದಿಕೋ, ನಿನ್ನ ನಿನ್ನ ಕಾರ್ಯವನ್ನ ನೀನು ಉತ್ತಮ ಪಡಿಸಿಕೋ ಎಂಬ ನಿಟ್ಟಿನಲ್ಲಿ ಸಾಗಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟ ಮತ್ತು ತಂತ್ರ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೊಡಿ ಗಾರ್ಡ್ ಮಾಡ್ಬೋದು. ಇದೇ ದೇಹ ಮನೆಯ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮತ್ತು ತಂತ್ರ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೋಬೋದು.
ಲಕ್ಷ್ಮೀ ಕೃಪಾ ಪ್ರಾಪ್ತಿ ತುಪ್ಪದ ಪೊಡು ಕೂಡ ಲಭ್ಯ ಇದೆ. ಮನೆಯಲ್ಲಿ ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ಅವರುಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹಕ್ಕೆ ಪ್ರತಿಗೆ ತಲೆ ಪ್ರತಿಗೆ ಪೌಡು ಕೂಡ ಲಭ್ಯ ದೇಹಕ್ಕೆ ಪ್ರತಿಗೆ ತಲೆ ಪ್ರತಿಗೆ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಎಲ್ಲಿ ಆಸ್ಪತ್ರೆಯಲ್ಲಿ ಗುಣ ಆಗೋದಿಲ್ಲ, ಇದನ್ನು ಬಳಸಿ ಅನುಕೂಲ ಆಗ್ತಾ ಬರುತ್ತೆ. ಜೊತೆಗೆ ದೋಷಗಳಿರುತ್ತೆ, ಅದನ್ನು ಕೂಡ ಪರಿಶೀಲನೆ ಮಾಡಿಸ್ಕೊಳ್ಳಿ. ಹಸ್ತ ಸಾಮುದ್ರಿಕ ಜಾತಕ ಪರಿಶೀಲನೆ ಏನು ಮಾಡಿಸ್ಕೊಂಡ್ರೆ ಮ್ಯಾಕ್ಸಿಮಮ್ ಗೊತ್ತಾಗುತ್ತೆ. ಇಲ್ಲ ಒಂದು ವೇಳೆ ಗೊತ್ತಾಗ್ಲಿಲ್ವೋ ಅಂಗ ಸಾಮುದ್ರಿಕ ನೀವೀಗಿರ್ತಕ್ಕಂಥ ಫೋಟೋವನ್ನು ಕೂಡ ಹಾಕಿ ಪರಿಶೀಲನೆಯನ್ನ ಮಾಡಿಸ್ಕೋಬಹುದು. ಜೊತೆಗೆ ಕುಳ್ಕಲ್ ನೋವಿಗೆ ಸಂಬಂಧಪಟ್ಟಂತ ಔಷಧಿ ಇದೆ. ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಬಾಲಕರ ಸಮಸ್ಯೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿ, ಹಳೆ ವಿಡಿಯೋ ಇದೆ ನೋಡಿ. ಆ ಎಷ್ಟು ಜನ ಈಗ ಇತ್ತೀಚೆಗೆ ವಿಡಿಯೋಸ್ ಎಲ್ಲ ನೋಡ್ತಾ ಇದ್ರೆ ಹಳೆ ವಿಡಿಯೋಸ್ಗಳೆಲ್ಲ ತುಂಬಾ ಜ್ಞಾನವರ್ಧಕ, ಉತ್ತಮವಾಗಿರುತ್ತೆ. ಅವುಗಳನ್ನು ಕೂಡ ವೀಕ್ಷಿಸಿ ಆನಂತರ ಮುಂದೆ ಬರ್ತಕ್ಕಂಥ ವಿಡಿಯೋಸ್ಗಳನ್ನು ಕೂಡ ವೀಕ್ಷಿಸ್ಬೋದು ಅಂತ ಹೇಳ್ತಾ, ಆ ಕಾನೂನಾತ್ಮಕ ಸಮಸ್ಯೆಗಳಿದ್ರೆ ಹಾಗೆ ಆ ಹಸ್ತ ಪರಿಶೀಲನೆ, ಅಂಗಸಾಮುದ್ರಿಕ ಪರಿಶೀಲನೆ, ಫೋಟೋ ಮುಖಾಂತರ, ಆ ಜ್ಯೋತಿಷ ಜಾತಕ ಪರಿಶೀಲನೆ, ಹಾಗೆ ಕಾನೂನಾತ್ಮಕ ಸಮಸ್ಯೆಗಳಿದ್ರೆ ಯಂತ್ರಕ್ಕೆ ಸಂಬಂಧಪಟ್ಟಂತೆ, ತಂತ್ರಕ್ಕೆ ಸಂಬಂಧಪಟ್ಟಂತೆ, ಮಂತ್ರಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ನೇರ್ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಕನ್ಸಲ್ಟೇಷನ್ ತಗೊಂಡು ನಿಮ್ಮ ಸಮಸ್ಯೆಗಳನ್ನು ಮಾತನಾಡ್ಬೋದು. ಆ ಅಭಿಪ್ರಾಯಗಳಿದ್ದಂಥ ಪಕ್ಷದಲ್ಲಿ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ. ನನಗೆ ಸಮಯದ ಅವಧಿ ಕಡಿಮೆ ಇರುತ್ತೆ, ಕಾರ್ಯಗಳಿರ್ತಾವೆ, ಹಾಗಾಗಿ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕರೆ ಮಾಡಿ ಕನ್ಸಲ್ಟೇಷನ್ ಚಾರ್ಜಸ್ ಪೇ ಮಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬಹುದು. ದೈವದ ಮೇಲೆ ನಂಬಿಕೆ ಇರಲಿ, ಪೂಜೆ ಕೈಂಕರ್ಯಗಳನ್ನು ಜಪತಪಗಳನ್ನು ಅವಶ್ಯವಾಗಿ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.